ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಕಾವ್ಯ ದೀವಿಟಿಗೆಯ ಪಯಣಕ್ಕೆ ಚಾಲನೆ, ಜನಮನ ಸೋರೆಗೊಂಡ ಚಂದ್ರಿಕಾ ಪ್ರಹ್ಲಾದ್ ಗಾಯನ. ಕನ್ನಡ ಸಾಹಿತ್ಯ ಪರಿಷತ್ ಬೆಂಗಳೂರು ನಗರ ಜಿಲ್ಲೆ ಹಾಗೂ ರಂಗಮಂಡಲ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಕಾವ್ಯ ಸಂಸ್ಕೃತಿ ಯಾನ ಮನುಕುಲದ ನೋವಿಗೆ ಮುದ್ದಾಗಲಿ ಕವಿತೆಗಳು, ಜನಸಾಮಾನ್ಯರ ದನಿಯಾಗಲಿ ಕಾವ್ಯ ಎನ್ನುವ ಚಿಂತನೆಯೊಂದಿಗೆ ರಾಜಧಾನಿ ಬೆಂಗಳೂರಿನಿಂದ ಧಾರವಾಡದ ಸಾಧನಕೇರಿ ಕಡೆಗೆ ಕಾವ್ಯ ದೀವಿಟಿಗೆಯ ಪ್ರಯಾಣಕ್ಕೆ ಬೆಂಗಳೂರು ನಗರ ರವೀಂದ್ರ ಕಲಾಕ್ಷೇತ್ರ ಆವರಣದ ಮಹಿಳಾ ವಿಶ್ರಾಂತಿ ಕೊಠಡಿಯಿಂದ ಇಂದು ಚಾಲನೆ ನೀಡಲಾಯಿತು. ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಂ ಪ್ರಕಾಶಮೂರ್ತಿ ಸ್ವಾಗತಿಸಿದ ಕಾರ್ಯಕ್ರಮದಲ್ಲಿ ರಂಗಕರ್ಮಿ ಕಾವ್ಯ ಸಂಸ್ಕೃತಿ ಯಾನದ ಪ್ರಧಾನ ಸಂಚಾಲಕ ಮಲ್ಲಿಕಾರ್ಜುನ ಮಹಾಮನೆ ಆಶಯ ನುಡಿಗಳನ್ನು ಆಡಿದರು.
ಕಾವ್ಯ ದೀವಟಿಗೆಯನ್ನ ಹಚ್ಚಿ ಈ ಕಾವ್ಯ ದೀವಟಿಗೆಯ ಮೂಲಕ ಕಾವ್ಯ ಸಂಸ್ಕೃತಿಯು ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಪಯಣಿಸಬೇಕು ಅನ್ನುವ ಒಂದು ಸದಾಶಯದೊಂದಿಗೆ ಈ ಕಾರ್ಯಕ್ರಮವನ್ನು ಆರಂಭ ಮಾಡಿದರು. ಆವತ್ತು ನಾನು ಸಭಿಕನಾಗಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೆ. ಆ ನಂತರದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನಿಯವರು ಈ ಕಾವ್ಯ ದೀವಟಿಗೆಯನ್ನ ಎಲ್ಲ ಸಾಹಿತಿಗಳೊಂದಿಗೆ ಚಾಮರಾಜನಗರ ಜಿಲ್ಲೆಗೆ ತೆಗೆದುಕೊಂಡೋಗಿ ಮೂಡ್ನಾಕೂಡು ಚಿನ್ನಸ್ವಾಮಿಯವರ ನೇತೃತ್ವದಲ್ಲಿ ಅಲ್ಲಿ ಕವಿಗೋಷ್ಠಿಯನ್ನು, ಗೀತಗಾಯನವನ್ನು ನಡೆಸಿ ಮತ್ತೆ ಈಗ ಅದು ಧಾರವಾಡದ ಸಾಧನಕೇರಿಯ ಕಡೆಗೆ ತೆರಳ್ತಾ ಇದೆ. ಈ ಒಂದು ಸುಸಂದರ್ಭದಲ್ಲಿ ಮತ್ತೆ ಆ ಕಾವ್ಯ ದೀವಟಿಗೆಯನ್ನ ರಾಜಧಾನಿ ಬೆಂಗಳೂರಿನಿಂದಲೇ ಧಾರವಾಡದ ಕಡೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ನೀವು ಹೆಗಲು ಕೊಡಬೇಕು ಅಂತ ಹೇಳಿ ಕೇಳಿಕೊಂಡಾಗ ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ರಂಗಮಂಡಲದ ಸಹಯೋಗದಲ್ಲಿ ಇವತ್ತಿನ ಈ ಕಾರ್ಯಕ್ರಮವನ್ನ ನಾವೆಲ್ಲರೂ ಸೇರಿ ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ವ್ಯವಸ್ಥೆಗೆ ಕೈಗನ್ನಡಿಯಾಗಿ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಕಾವ್ಯವನ್ನ ಒಂದು ಮಾಧ್ಯಮವನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಈ ನಾಡಿನಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯ ಹಾಗೂ ಕಿರಿಯ ತಲೆಮಾರಿನ ಸಾಹಿತಿಗಳು, ಕವಿಗಳು, ಲೇಖಕರು ಎಲ್ಲರೂ ಸೇರಿ ಈ ಕಾವ್ಯ ಸಂಸ್ಕೃತಿಯಾನವನ್ನ ಮುನ್ನಡೆಸಬೇಕಾಗಿದೆ. ಆ ಸದಾಶಯದೊಂದಿಗೆ ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ರಂಗಮಂಡಲದೊಂದಿಗೆ ಜೊತೆಯಾಗಿ ಮಲ್ಲಿಕಾರ್ಜುನ ಸ್ವಾಮಿ ಮಹಾಮುನಿಯವರ ಈ ಆಶಯಕ್ಕೆ ಪೂರಕವಾಗಿ ಜೊತೆಯಾಗಿದ್ದೇವೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಾಹಿತ್ಯ ಅಕಾಡೆಮಿಯ ಸದಸ್ಯರು, ಹಿರಿಯ ಕವಿಗಳು, ಕಥೆಗಾರರು ಆಗಿರ್ತಾರೆ.
ನನಗೇನಾಗಬೇಕು ಅನ್ನುವಂತಹ ಪ್ರಶ್ನೆ ಆಗಿರ್ಬೋದು, ಕವಿತೆಯಿಂದ ಜನತೆಗೇನು, ಕವಿತೆಯಿಂದ ದೇಶಕ್ಕೇನು ಅಂತ ಅನೇಕ ಪ್ರಶ್ನೆಗಳು ಎಲ್ಲರನ್ನೂ ಕಾಡ್ತಾ ಇದೆ. ಕವಿತೆಯ ಬರೆಯುವ ಬಗೆ ಹೇಗೆ, ಅದರ ಸೃಜನಶೀಲ ಕ್ರಿಯೆ ಹೇಗೆ ಅಂತ ಅನೇಕ ಪ್ರಶ್ನೆಗಳು ಎಲ್ಲರನ್ನೂ ಕಾಡುವಂಥದ್ದು. ಮತ್ತು ದಲಿತ ಬಂಡಾಯ ಚಳುವಳಿಯ ನಂತರ, ದಲಿತ ಬಂಡಾಯ ಆದ ನಂತರ ಮುಂದಿನ ಈ ಸುಮಾರು 20-30 ವರ್ಷಗಳ ಕಾಲ ಅನೇಕ ಕವಿಗಳು ಅಲ್ಲಲ್ಲೇ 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 ತಮಗೆ ತೋಚಿದ್ದನ್ನ, ತಮಗೆ ಅನಿಸಿದ್ದನ್ನ ಬರೀತಾನೆ ಬಂದಿದ್ದಾರೆ. ಅವು ಬಹಳ ಉತ್ಕೃಷ್ಟವಾದ ಕವಿತೆಗಳಾಗೂ ಸಹ ಹೊರಹೊಮ್ಮಿವೆ ಮತ್ತು ಜನತೆಯೆಡೆಗೆ ತಲುಪುವಲ್ಲಿ ಸಹ ಬಹಳ ಮಹತ್ವದ ಅನೇಕ ಕವಿಗೋಷ್ಠಿಗಳು ಆಗಾಗ ಆಗಾಗ ಬೇರೆ ಬೇರೆ ಸಂಘಟನೆಗಳ ಮೂಲಕ, ಪ್ರದೇಶದ ಪ್ರದೇಶದ ಸಂಘಟನೆಗಳ ಮೂಲಕ ಅನೇಕ ಜನಗಳನ್ನ, ಸಹೃದಯರನ್ನ ತಲುಪಿರೋದು ಸತ್ಯ. ನಾನು ಅದನ್ನ ಅಲ್ಲಗಳೆಯೋದಿಲ್ಲ. ಆದರೆ ಇದಕ್ಕೊಂದು ಸ್ಪಷ್ಟ ರೂಪವನ್ನು ಕೊಡಬೇಕು, ಇದಕ್ಕೊಂದು ಸ್ಪಷ್ಟ ಮಾರ್ಗವನ್ನು ಕಂಡುಕೋಬೇಕಾಗ್ತದೆ. ಕಾವ್ಯ ಯಾರಿಗಾಗಿ ಮತ್ತು ಏತಕ್ಕಾಗಿ? ಈ ಇವತ್ತಿನ ಸಂದರ್ಭದಲ್ಲಿ ಕಾವ್ಯ ಏನು? ಇವತ್ತು ಪ್ರಕ್ಷುಬ್ಧ ಮನಸ್ಥಿತಿಗಳು, ಪ್ರಕ್ಷುಬ್ಧ ದೇಶದ ಸ್ಥಿತಿ ಇರೋದು ತಮಗೆಲ್ಲ ಗೊತ್ತಿರುವಂಥದ್ದು. ಕಾಲ ಕಾಲಕ್ಕೂ ಇದ್ದೇ ಇರ್ತದೆ. ಇದರಿಂದ ಹೊರತಾಗಿ ನಾವೇನು ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ. ಆ ವರ್ತಮಾನದ ತಲ್ಲಣಗಳು ಏನಿದೆ.
ವೇದಿಕೆಗಳನ್ನ ಇಟ್ಕೊಂಡು ಇದೇ ರೀತಿಯ ಒಂದು ಯಾನವನ್ನ ನಾವು ಆರಂಭ ಮಾಡಿದ್ವಿ. ಆದರೆ ಈ ಯಾನ ಬೆಂಗಳೂರಿನಿಂದ ಹೊರಗಡೆ ಹೋಗಿರ್ಲಿಲ್ಲ. ಬೆಂಗಳೂರಿನ ಕೆನ್ ಸ್ಕೂಲ್ ಮತ್ತೆ ಕಲಾಕ್ಷೇತ್ರ ಲಾಂಜ್ ಈ ಎರಡು ಸ್ಥಳಗಳಲ್ಲಿ ಆಗಾಗ ನಡೀತಿತ್ತು. ಯಾಕೆ ಮಹಾಮನೆಯ ಮಾತುಗಳು ಬಹಳ ಮುಖ್ಯ ಅಂದ್ರೆ, ಇವತ್ತು ಮುಖ್ಯವಾಗಿ ಗುರುತಿಸ್ಕೊಂಡಿರುವಂತಹ ಹಲವಾರು ಕವಿಗಳು ಅಂದಿನ ಆ ಯಾನದಲ್ಲಿ ಭಾಗವಹಿಸಿದವರು, ಅಲ್ಲೇ ಹಲವಾರು ಜನ ಪರಸ್ಪರ ಪ್ರೀತಿಸಿ ಮದುವೆ ಆದವರು. ಈ ರೀತಿಯ ಒಂದು ವೇದಿಕೆಯನ್ನ ಅದು ಸಿದ್ಧ ಮಾಡಿಕೊಟ್ಟಿತ್ತು ಅಂತೇಳಿ. HN Aarti, Mamata Sagar, LN Mukundaraj, Mahabalamurthy Kudlikere, Chintamani Kudlikere, ನಾನು, ಈ ಥರ ಹಲವಾರು ತಲೆಮಾರುಗಳು. ನಾಗರಾಜ್ ಮೂರ್ತಿ ಕೂಡ ನಮ್ಮ ಜೊತೆಯಲ್ಲಿ ಇರ್ತಿದ್ರು, GN Mohan ನಮ್ಮ ಜೊತೆಯಲ್ಲಿ ಇರ್ತಿದ್ರು,
ಪ್ರಕಾಶ್ ರೈ ಬರ್ತಿದ್ದ, ಪ್ರಕಾಶ್ ರೈ ಎಲ್ಲೆತ್ತು.
ಪ್ರಕಾಶ್ ರೈ ಮತ್ತೆ LC Nagaraj, ಈ ಎಲ್ಲ ಒಂದು ಗುಂಪು, ದೊಡ್ಡ ಗುಂಪು ನಮ್ದು ಇತ್ತು. ಹೀಗೆಲ್ಲ ಅವರೆಲ್ಲ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೋಗಿದ್ದಾರೆ. ಕೆಲವರು ಕವಿತೆಗಳನ್ನ ಸಾಕಷ್ಟು ಬರೆದು ಬಿಟ್ಬಿಟ್ಟಿದ್ದಾರೆ, ಕವಿತೆಯಿಂದ ನಿವೃತ್ತರಾಗಿದ್ದಾರೆ. ಇದೆಲ್ಲವೂ ಕೂಡ ನಡೆದು ಹೋಗಿದೆ. ಆದ್ರೆ
ಕುರಿತು, ಅಗತ್ಯತೆಯನ್ನು ಕುರಿತು ಅವನೇನು ಹೇಳ್ತಾನೆ, ಗೆಳೆಯ, ಕಾವ್ಯವಿಲ್ಲದಿದ್ದರೆ ತಾಯಿ ಮಕ್ಕಳಿಗೆ ಹಾಲೂಡಲಾಗುವುದಿಲ್ಲ. ನಾನದರ ಸಾರವನ್ನು ಮಾತ್ರ ಹೇಳ್ತಾ ಇದ್ದೇನೆ. ಹಾಲೂಡಲಾಗುವುದಿಲ್ಲ. ಗೆಳೆಯ, ಕಾವ್ಯವಿಲ್ಲದಿದ್ದರೆ ಮನೆ ಮನೆಯಾಗಿ ಇರುವುದಿಲ್ಲ, ಕೇವಲ ಕಟ್ಟಡವಾಗಿ ಇರುತ್ತದೆ. ಗೆಳೆಯ, ಕಾವ್ಯಗಳಿಲ್ಲದಿದ್ದರೆ ಜಗತ್ತಿನಲ್ಲಿ ಯುದ್ಧಗಳನ್ನು ನಿಲ್ಲಿಸಲಾಗುವುದಿಲ್ಲ. ಗೆಳೆಯ, ಕಾವ್ಯಗಳಿಲ್ಲದಿದ್ದರೆ ಮನುಷ್ಯ ಏನಾದರೂ ಆಗಬಹುದು, ಮನುಷ್ಯನಾಗಿ ಇರಲಾರ. ಈ ನಾಲ್ಕು ಹಂತಗಳಲ್ಲಿ ಇಡೀ ಕಾವ್ಯದ ಮಹತ್ವವನ್ನು ಕುರಿತಂತೆ ವ್ಯಕ್ತಿಗತ ನೆಲೆಯಿಂದ ಜಾಗತಿಕ ವ್ಯಾಪ್ತಿಯವರೆಗೆ ಒಂದು ಅವಲೋಕನವನ್ನು ಹರಿಸಿದಂತೆ ಈ ಚಹಾಲ್ ಎನ್ನುವ ಕವಿ ಮಾತನಾಡಿದ್ದಾನೆ. ನೀವು ನೋಡ್ಕೊಂಡು
ಬಗ್ಗೆ ಬಹಳಷ್ಟು ಮಾತಾಡಿದ್ರು ಕೂಡ ನಾವು ಏನನ್ನೂ ಮಾತಾಡಿಲ್ಲೇನೋ ಅನ್ನುವಷ್ಟು ಮಟ್ಟಿಗೆ ನಾವು ಅದರ ಬಗ್ಗೆ ಕಡಿಮೆನೇ ಮಾತಾಡಿರ್ತೀವಿ ಅಂತ ನನಗನ್ನಿಸ್ತದೆ. ಕಾವ್ಯದ ಬಗ್ಗೆ ಹಲವಾರು ವಿಚಾರಗಳನ್ನು ಹೇಳ್ತಾ ಹೋದಾಗ ಸಿದ್ದರಾಮಯ್ಯ ಸರ್ ಹೇಳಿದರು, ಬೇಂದ್ರೆ ಅದನ್ನು ಬೇಕಂತ ಹೇಳ್ಬಿಡ್ತಾರೆ ಸರ್, ಬೇಂದ್ರೆ ಕವಿಮನದ ಬ್ಯಾಸರ ಕಳೀಲಾಕ ಏನ ಬೇಕ, ಒಂದು ಹೂತ ಹುಣಸಿ ಮರ ಸಾಕ. ಏನ ಆ ಶಬ್ದಗಳು ಇಷ್ಟೇ ಅಲ್ಲ, ಸರ್ ಹೇಳಿದಾಗ ಆಶ್ಚರ್ಯ ಆಯ್ತು. ಮೊನ್ನೆ ನಾನೊಂದು ಹನಿಗವನದಲ್ಲಿ ಇದನ್ನು ಬರೆದಾಗ ಧಾರವಾಡದ ಒಬ್ಬ ವ್ಯಕ್ತಿ ಕೇಳಿದ್ರು, ಏನು ಯಾಕೆ ಬೇಂದ್ರೆ ಹುಣಸಿ ಹೂವು ಯಾಕೆ ಆರಿಸ್ಕೊಂಡ್ರು? ಸಂಪಿಗೆ ಗಿಡ ಇತ್ತು ಅವ್ರ ಮನೆಯಲ್ಲಿ, ಗುಲಾಬಿ ಗಿಡ ಇತ್ತು, ಎಲ್ಲ ಇದು ಹುಣಸಿ ಗಿಡನೇ ಯಾಕೆ ಆರಿಸ್ಕೊಂಡ್ರು? ಬೇಂದ್ರೆ ಅಷ್ಟು ಸರಳವಾಗಿ ಯಾವ ಶಬ್ದವನ್ನು ಬಳಸ್ತಿರ್ಲಿಲ್ಲ ಅನ್ನೋದಕ್ಕೆ ಹೇಳ್ತಾನೆ. ಹುಣಸಿ ಗಿಡದ ಗುಣ ನಿಮಗೆಲ್ಲ ಗೊತ್ತು, ನಮ್ಮ ಹಳ್ಳಿಯೊಳಗೆ ಹೇಳ್ತಿರ್ತಾರೆ, ಹುಣಿಸಿ ಮುಪ್ಪಾದ್ರೂ ಹುಳಿ ಮುಪ್ಪಾಗುವುದಿಲ್ಲ. ಒಂದು ಹೂವಿನಲ್ಲಿ ಕಾಣುವ ಹುಣಸಿಯ ಹುಳಿ ಅದು ಬರೇ ಹೂವು ಮುಗುಳು ಚಿಗುರು ಅಷ್ಟೇ ಅಲ್ಲ, ಅದು ಡೊಗರು ಆಗಿ ಡೊಗರು.
ಹಾಗೆ ಹಾಗೆ ಇರಿ, ಹಾಗೆ ಇರಿ.
ಕನಸ ಕದಿಯಲೆಂದು ಏಳು ಕಡಲುಗಳ ಏಳು ಬೆಟ್ಟಗಳ ಕ್ವಾಟೆ ದಾಟಿಕೊಂಡು ಕಣ್ಣ ಗಣಿಯೊಳಗ ಇಣಕಿ ನೋಡುತ್ತಾ ಕನಸ ಕದಿಯಲೆಂದು ಏಕೆ ಬಂದಾನಿವ?
ಕೆಂಡದ ನಾಲಗೆ ಕಾಣದೆ ಹೋದದ್ದು ವಿಪರ್ಯಾಸವಲ್ಲ. ಜಾಣ ಕುರುಡಿನ ಮರ್ಯಾದಾ ಪುರುಷ, ಹಾವೂ ಸಾಯದ ಕೋಲೂ ಮುರಿಯದ ಒಂದೇ ಬಾಣ ಒಂದೇ ಮಾತಿನ ಜಾಣ.
ಅವರಿಗೆ ಎಲ್ಲರ ಪರವಾಗಿ
ಗಾಳಿಯ ನೇಸರನು ಬಾಚಿ ತಬ್ಬಿಕೊಳ್ಳಲು, ಜಗವೆಲ್ಲ ನಮಿಸಲು ಇನ್ನೊಂದು ಬೆಳಕಿಗೆ, ನೊಂದು ಬೆಂದಳು ಆಕೆ ಮತ್ತೊಂದು ಹಗಲಿಗೆ. ಸವೆದ ಚಪ್ಪಲಿ ಹರಿದ ಸೆರಗು, ಕಣ್ಣಂಚಿನಲ್ಲಿ ಆಸೆ ಆಕಾಂಕ್ಷೆಗಳ ಛಾಯೆ, ಭರವಸೆಯ ಬೆಳಕಿನೊಂದಿಗೆ.
ಕೋಕಿಲಾ ಮಡಿವಾಳ ಅವರಿಗೆ ಗೌರವ ಸಮರ್ಪಣೆ.
ಜೋಗಿ ಕಾಡ್ತಾನ, ಜೋಗಿ ಹಾಡತಾನ.
ಭಾವಪೂರ್ಣ ಗಾಯನಕ್ಕಾಗಿ ಸಂಧ್ಯಾ ಗಿರೀಶ್ ಅವರಿಗೆ
ತಿಂಗಳು, ವರ್ಷ, ಗಂಟೆಗಳು, ಗಳಿಗೆಗಳು ನಮೂದಾಗುತ್ತಲೇ ಇವೆ. ದಿನಾಂಕ, ತಿಂಗಳು, ವರ್ಷ, ಗಂಟೆಗಳು, ಗಳಿಗೆಗಳು ನಮೂದಾಗುತ್ತಲೇ ಇವೆ.
ಮುಂದಿನ.
ಹಗಲು ರಾತ್ರಿಯ ಪೂರ ನರನಾಡಿಯ ಹುರಿ ಮಾಡಿ ಮೈ ಮುರಿದು ದುಡಿದು ಹಸಿವಲ್ಲೇ ಸೊರಗಿ ಗೋಡೆ ಒರಗಿದ ಜನಕ್ಕೆ ಅನ್ನ ನೀಡಿದವನು ನೀನು. ದಣಿದು ಒಣಗಿದಾಗ.
ಮುಂದಿನ ಕವಿಗಳು
ಅನ್ನವೂ ಮಾತಾಡಲಿಲ್ಲ. ಇದು ವಿಕಾಸ ಬೆಸೆದ ಹಾದಿ. ಎಲ್ಲವೂ ಮುಗಿಯುವುದು ದುರ್ಬಳಕೆಯಿಂದ. ಆಯ್ಕೆಯ ಸದ್ಬಳಕೆ ಸೃಷ್ಟಿ ಸತ್ಯ. ಒಮ್ಮೆ ಸೃಷ್ಟಿಯಾದದ್ದನ್ನೇ ಮತ್ತೆ ಸೃಷ್ಟಿ ಮಾಡಲು ಹೊರಟವನಿಗೆ ತನ್ನ.
ಮುಂದಿನ ಕವಿಗಳು ಡಾಕ್ಟರ್
ನರಸಾಯದ ಸಖಿಯವಳು, ನರಸಾಯದ ಸಖಿಯವಳು ಮೊಲೆಯ ತೊಟ್ಟಿನ ಮೇಲೆ ಮಲ್ಲಿಕಾರ್ಜುನನನ್ನಿಟ್ಟುಕೊಂಡು ಮನದ ಕದಳಿಯೊಳಗೆ ಲಿಂಗಾಂಗ ಬೆಸೆದು ಕಾಮಕ್ಕೆ ಪಾರಮಾರ್ಥದ.
ರಾಜಶೇಖರ್ ಮಠಪತಿ ಸರ್ ಅವರಿಗೆ ಗೌರವ ಸಮರ್ಪಣೆ.
ಶಿಲೆಗೆ ಒಂದೇ ಆಸೆ, ಅದು ಶಿಲ್ಪವಾಗುವ ಆಸೆ. ಗೆರೆಗೆ ಒಂದೇ ಆಸೆ, ಅದು ಚಿತ್ರವಾಗುವ ಆಸೆ. ಗಾಳಿಗೆ ಒಂದೇ ಆಸೆ, ಅದು ಉಸಿರಾಗುವ ಆಸೆ. ಗಾಳಿಗೆ ಒಂದೇ ಆಸೆ, ಅದು ಉಸಿರಾಗುವ ಆಸೆ. ಉಸಿರಾಗಿ ಬಸಿರಾಗಿ ಹಸಿರಾಗುವ ಆಸೆ.
ಡಾಕ್ಟರ್ ಕಾವ್ಯಶ್ರೀ ಅವರಿಗೆ ಗೌರವ ಸಮರ್ಪಣೆ. ದಯಮಾಡಿ ಬನ್ನಿ ಸರ್.
ಸತ್ಯಾವತಾರ ನಿತ್ಯವೂ ಅವತರಿಪ ಸತ್ಯಾವತಾರ ಬಾಗಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ. ದೇಶ ದೇಶ ವಿವೇಶ ವೇಷಾಂತರವನ ವಿಶ್ವಸಾರಥಿಯಾಗಿ ಲೀಲಾ ರಥವನೆಂದು ಶೋಧಿಸಿರುವೆಯೋ ಅಂತೆ ಸೃಷ್ಟಿಲೋಲ.
ಕರ್ನಾಟಕ ಲೇಖಕಿಯರ ಸಂಘದ ಅಧ್ಯಕ್ಷೆ ಡಾಕ್ಟರ್ ಎಚ್.ಎಲ್. ಪುಷ್ಪ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಪ್ರೊಫೆಸರ್ ಎಸ್.ಜಿ. ಸಿದ್ದರಾಮಯ್ಯ, ಹಿರಿಯ ಕವಿ ಕತೆಗಾರ ಡಾಕ್ಟರ್ ಬಸವರಾಜ್ ಈ ಸಂದರ್ಭದಲ್ಲಿ ಮಾತನಾಡಿದರು. ಇಂದಿರಾ ಶರಣ ಜಮ್ಮಲದಿನ್ನಿ ಕಾರ್ಯಕ್ರಮ ನಿರೂಪಿಸಿದರು. ಶ್ರೀ ಸುಜ್ಞಾನೇಂದ್ರ ತೀರ್ಥರ ಆರಾಧನೆಯ ಅಂಗವಾಗಿ ಕೆಂಗೇರಿ ಉಪನಗರದ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ ಸಂಜೆ ಸಂಗೀತ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಖ್ಯಾತ ವಿದೂಷಿ ಚಂದ್ರಿಕಾ ಪ್ರಹ್ಲಾದ್ ಅವರ ಗಾಯನ ಜನಮನ ಸೋರೆಗೊಂಡಿತು. ಚಂದ್ರಿಕಾ ಪ್ರಹ್ಲಾದ್ ಹಾಗೂ ಸಂಗಡಿಗರು ದಾಸವಾಣಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ವೈಷ್ಣವ ತತ್ವಗಳನ್ನು ಬೋಧಿಸಿ ಜಯ ವೈಷ್ಣವ ತತ್ವಗಳನ್ನು ಬೋಧಿಸಿ ಜಯ ಜಯ ಕೇಳುತ್ತಿದೆ ಹನುಮಾನ್ ಕಿ ಜೈ, ಜೈ ಜೈ ಹನುಮಾನ್ ಕಿ ಜೈ. ಮೋಕ್ಷಕ್ಕೆ ಒಳ್ಳೆಯ ಮಾರ್ಗವ ತೋರಿ ಜಯ ಮೋಕ್ಷಕ್ಕೆ ಒಳ್ಳೆಯ ಮಾರ್ಗವ ತೋರಿ ಜಯ ಜಯ ಜೈ ಜೈ ಹನುಮಾನ್ ಕಿ.
ಶ್ರೀ ರಾಘವೇಂದ್ರ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟಿನ ಅಧ್ಯಕ್ಷ ಎಚ್ ಎಸ್ sudhindra kumar ಸೇರಿದಂತೆ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.